ಮಾರ್ನಿಂಗ್. ನಾನಿವತ್ತು ಒಂದು ತೆಲುಗು ಮೂವಿ ಶೂಟಿಂಗ್ ಬಂದಿದ್ದೀನಿ. ಟೀಚರ್ ಕ್ಯಾರೆಕ್ಟರು ತೆಲುಗು ಮೂವಿನಲ್ಲಿ. ಇವಾಗ ನನ್ನ ಮೇಕಪ್ ಸ್ಟಾರ್ಟ್ ಆಗುತ್ತೆ, ವೆಯ್ಟ್ ಮಾಡ್ತಾಯಿದ್ದೀನಿ. ಬರ್ತಾ ಇದ್ದಾರೆ ಎಲ್ಲ ಸ್ಟೂಡೆಂಟ್ಗಳಾಗಿ, ಜೂನಿಯರ್ಸ್ ಬಂದಿದ್ದಾರೆ. ಟೀಚರ್ ಆಗಿ ಮಾಡ್ತೀನಿ ನಾನು ಈಗ. ನರ್ಸರಿ ಸ್ಕೂಲ್ ನರ್ಸರಿ ಸ್ಕೂಲಲ್ಲಿ ಟೀಚರಾಗಿ ಮಾಡ್ತೀನಾ, ದೊಡ್ಡ ಸ್ಕೂಲಲ್ಲಿ ಟೀಚರಾಗಿ ಮಾಡ್ತೀನಾ ನೋಡೋಣ. ಇದು ಕನಕಪುರ ಹತ್ರ ಸಿಲ್ಕ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲಿ the home school ಅಂತ ಅಂದ್ಬಿಟ್ಟು ಸಖತ್ತಾಗಿದೆ ಸ್ಕೂಲು. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಓಕೆನಾ?
ನೋಡಿ
ಹ್ಞೂ,
ತೋರಿಸಿ. ಮೇಲೆ ಮೇಲೆ
ನೀವು ಅಶೋಕ್ ಸರ್ ಸರ್ ಡೈಲಾಗ್ಸ್ ನನಗೆ ಕೊಡ್ತೀರಾ?
ಎಷ್ಟು ಮನೆಯಿಂದ ಹಾಕೊಂಬಂದ್ಬಿಟ್ಟಿರಾ?
ಹ್ಞೂ, ನಾನು ಲಿಪ್ಸ್ಟಿಕ್ ಹಾಕೊಂಡಿಲ್ಲ ಅಂದರೆ ಮನೆಯಿಂದ ಹೊರಗಡೆ.
ಇದು.
ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ.
ನೋಡಿ,
ಏನು ಸ್ವಲ್ಪ ಒಂದು ಸಲ ಜಾಸ್ತಿನೇ ಮಾಡಿ, ಪರವಾಗಿಲ್ಲ.
ಅದು ನಿಮ್ಗೆ ಇಲ್ಲಿ ಸೈಡ್ ಕ್ರಾಫ್ಟ್ ತೆಗ್ದು ತೆಗ್ದು ಇಲ್ಲಿ ಹಂಗೆ ಬರ್ತಾನೆ
ಇರಲಿಲ್ಲ, ಅದು ಅದು ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್. ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಅದು ಸಿಂಗಲ್ ಮಾತ್ರ ಇದ್ದಾಗ ಮಾತ್ರ ಅದು ನಾ ಮಾಡೋದು. ಒಂದು ಸ್ವಲ್ಪ ಜಾಸ್ತಿ ತಗೊಂಡು ರಫ್ ಮಾಡಿ. ನಾನು ಮಾಡಿ ಬೇರೆ ಮಾಡಿರೋ ತೋರಿಸ್ಲಾ? ಒಂದು ಸ್ವಲ್ಪ ಬ್ಯಾಕು ಮಾಡಿಬಿಟ್ಟು ಫ್ರೆಶ್.
ಮಾಡಿದ್ದೀನಿ.
ಹಾಂ. Hi friends, good afternoon. ಈ ಸ್ಯಾರಿ ಬಂದು ನನ್ನ ಫ್ರೆಂಡು ರೇಣುಕಾದು. ಅವರು ಸ್ಯಾರಿನ ಡಿಸೈನ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಸ್ಯಾರಿ ಡಿಸೈನ್ ಅಂತಂದರೆ ಇದರಿಂದ ಗೌನ್ ಮಾಡ್ತಾಯಿದ್ದೀನಿ ನಾನು. ಒಂದ್ಸಲ ಟ್ರಾನ್ಸ್ಪರೆಂಟ್, ಅವರು ನಾನು ನಾವು ಒಂದೇ ಸೈಜ್ ಇರೋದ್ರಿಂದ ನನ್ನ ಫ್ರೆಂಡು, ಅವರು ನನ್ನ ಕೋ ಆರ್ಟಿಸ್ಟ್. ಸೊ ಅವರ ಸ್ಯಾರಿ ಇವಾಗ ನಾನು ಡ್ರೇಪ್ ಮಾಡ್ಕೊಂಡಿದ್ದೀನಿ. ಇವಾಗ ಸೀರೆ ಉಟ್ಕೊಂಡಿದ್ದೀನಿ. ಒಂದು ತೆಲುಗು ಮೂವಿಗೆ ಟೀಚರ್ ಕ್ಯಾರೆಕ್ಟರ್ ಮಾಡೋದಕ್ಕೆ ಬಂದಿದ್ದೀನಿ. ಈಗ ತೆಲುಗು ಮೂವಿನಲ್ಲಿ ಟೀಚರ್ ಕ್ಯಾರೆಕ್ಟರ್ ಆದಮೇಲೆ ಇದು ಸ್ಯಾರಿ ಆಗುತ್ತಲ್ಲ, ಸ್ಯಾರಿ ಥರ ಇದ್ದಿರೋದನ್ನ ನಾನು ಡೈರೆಕ್ಟಾಗಿ ನಾನು ಗೌನ್ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಸ್ಯಾರಿ ಚೆನ್ನಾಗಿದೆ ಅಲ್ಲ, ಸಾಫ್ಟಾಗಿದೆ ಅಲ್ಲ, ಈ ಬಾರ್ಡರೆಲ್ಲ ಇದೆಯಲ್ಲ, ಈ ಬಾರ್ಡರೆಲ್ಲ ರಿಮೂವ್ ಮಾಡಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ.
ಹೋದ್ರು.
ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದ್ದೀರಾ.
ವಾಕ್ ವಾಕ್ ಮಾಡಿ.
ಬನ್ನಿ ಬನ್ನಿ ಸಾಕು. ಫ್ರೆಂಡ್ಸ್, ಇವಾಗ ನಮ್ಮ ಮೂವಿಯ ಹೀರೋಯಿನ್ ಇದ್ದಾರೆ. ಇವಾಗ ನನ್ನ ಜೊತೆ ಮಾತಾಡೋಣ ಬನ್ನಿ. ಹಾಯ್, ನಿನ್ನ ಹೆಸರು?
ಹಾಯ್. ಅಕ್ಷತಾ ಅಂತ.
ಅಕ್ಷತಾ. ಮೊದಲು ಯಾವ್ಯಾವ್ದು ಮಾಡಿದ್ಯಾ? ಹೇಗಿದೆ ನಿನ್ನ experience?
Yeah, I'm good with all my experience. First start.
One minute one minute actually sorry. Hi friends, ಇವಾಗ ನಮ್ಮ ತೆಲುಗು ಮೂವಿ ಶೂಟಿಂಗ್ ಮಾಡ್ತಾ ಇದ್ದೀವಲ್ಲ, ಆ ಹೀರೋಯಿನ್ ಇದ್ದಾಳೆ ನನ್ನ ಪಕ್ಕ. ಚಿಕ್ಕ ಕ್ಯಾರೆಕ್ಟರಲ್ಲಿ, ಅಂದರೆ ಹೀರೋಯಿನ್. ಇದು ಮಕ್ಳು ಮೂವಿನ?
ಹ್ಮ್.
ಮಕ್ಳು ಮೂವಿ ಅಂದರೆ ಸ್ಕೂಲ್ ಬಗ್ಗೆನೇ ಇರುತ್ತೆ ಜಾಸ್ತಿ ಎಲ್ಲ. ಅಂದರೆ ದೊಡ್ಡವ್ರು ಆಗೋದೇ ಇಲ್ಲ ಇದರಲ್ಲಿ. ಹ್ಞೂ, ದೊಡ್ಡವರಾದ್ಮೇಲೆ ಬೇರೆ ಹೀರೋ ಬರ್ತಾರಾ?
ಹಾಂ, ದೊಡ್ಡವ್ರು ಆಗೋದೇ ಇಲ್ಲ ನಾನು.
ಓ, ಹಂಗಾದ್ರೆ ನನಗೂ ಸ್ಟೋರಿ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಇದರಲ್ಲಿ ಟೀಚರ್ ಆಗಿ ಅಷ್ಟೇ ಮಾಡ್ತಾ ಇರೋದ್ರಿಂದ ಇವಳು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾಳೆ. ನಿನ್ನ ಹೆಸರು?
ಅಕ್ಷತಾ ಅಂತ.
ಅಕ್ಷತಾ. ಮೊದ್ಲು ಯಾವ್ದು ಮಾಡಿದ್ಯಾ ಅಕ್ಷತಾ?
ಮೊದಲು ಎಲ್ಲ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದೆ ಇವಾಗ ನಂದು ಅವಾರ್ಡ್ ವಿನ್ನಿಂಗ್ ಮೂವಿಯಿಂದ, ಮಕ್ಕಳ ಗುರಿ ಅಂತ. Then ನಂದು ಒಂದು ಶಾರ್ಟ್ ಮೂವಿ ಆಯಿತು. ಈಗ ಕ್ರಾಂತಿ ಅಂತ ಒಂದು ಮೂವಿ ಆಯಿತು ದರ್ಶನ್ ಸರ್ ಜೊತೆಗೆ. I had a good experience sir ಜೊತೆಗೆ. And
ಕ್ರಾಂತಿ ಅಂತ ಮೂವಿ ಹೇಳ್ತಾ ಇದೀಯಾ? ಕ್ರಾಂತಿ ಅಂತ ಮೂವಿ ಯಾರಿಗ್ ಗೊತ್ತಿಲ್ಲ ಹೇಳೋ? ಎಲ್ಲರಿಗೂ ಗೊತ್ತಿದೆ ಕ್ರಾಂತಿ ಮೂವಿ ಸೂಪರ್ ಆಗಿದೆ ಅಲ್ವಾ? ನಮ್ ದರ್ಶನ್ ಸರ್ ಮೂವಿ ಅಂದ್ರೆ ನಾವೆಲ್ಲ ಫ್ಯಾನ್, ನೋಡ್ತಾ ಇರ್ತೀವಿ ಜಾಸ್ತಿ.
and he is so good hearted also near by ನೋಡಿದಾಗ.
hmm,
ಆ್ಯಂಡ್ ತಗ್ಗಟಿ ಅಂತ ನಂದು ಒಂದು ಮೂವಿ ಆಯಿತು.
ಓಕೆ.
ಆ್ಯಂಡ್ ಈಗ ನಂದು ತಗಟಿ ಅಂತ ಒಂದು ಮೂವಿ ಆಯಿತು. ಅದು ಹಾರರ್ ಥ್ರಿಲ್ಲರ್ ಮೂವಿ. ಲೀಡ್ ಅದರಲ್ಲೂ ಕೂಡ ನಾನು ಆ್ಯಕ್ಚುಲಿ ಡೆವಿಲಾಗಿ ಕಾಣಿಸ್ತಾ ಇದ್ದೀನಿ ಅದರಲ್ಲಿ.
<laughs> ನಮ್ಮ ಮೂವಿನಲ್ಲಿ ಬರೋರೆಲ್ಲ ಡೆವಿಲು. <laughs> ನಾನು ಕೂಡ ತುಂಬಾ ಮೂವಿಗಳಲ್ಲಿ ಡೆವಿಲ್ ಆಗಿ ಮಾಡಿದ್ದೀನಿ.
ಹಾಂ ಹಾಂ
ಇಷ್ಟೊಂದು ಕ್ಯೂಟ್ ಕ್ಯೂಟ್ ಆಗಿರೋನ ಡೆವಿಲ್ ಆಗಿ ಮಾಡ್ಬೇಕು ಅಂತ ಡೈರೆಕ್ಟರ್ಗೆ ಹೆಂಗಾದ್ರೂ ಮನ್ಸು ಬರುತ್ತಾ ನನಗಂತೂ ಗೊತ್ತಾಗ್ತಾ ಇಲ್ಲ. ನೀನು ಡೆವಿಲ್ ಆಗಿ ಯಾವ ತರ ಮೇಕಪ್ ಮಾಡಿದ್ದಾನೆ?
ತುಂಬ ಚೆನ್ನಾಗೇ ಕಾಣಿಸ್ತೀನಿ ಆ್ಯಕ್ಚುಲಿ. ನಂದು ಸ್ಟಾರ್ಟಿಂಗ್ ಲೀಡ್ ಅಂತ ತಗೊಂಡ್ರು, ನನ್ನ ಮೇಲೆ ಸ್ಟೋರಿ ಹೋಗುತ್ತೆ ಅಂತ ತಗೊಂಡ್ರು, ಪುಟ್ಟದಾದ ತಂಗಿ
ಡೆವಿಲ್ ಅಂತ ಅಂದ್ರೆ ಮುಖ ಎಲ್ಲ ಒಂಥರ ಎಲ್ಲ ಮಾಡಿ ಬಿಳಿ ಕೂದ್ಲಾಕಿ ಹಂಗೆಲ್ಲ ಆ ತರ ತಾನೇ ಮಾಡೋದೆಲ್ಲಾನು.
ಆ್ಯಸಿಡ್ ಕೈಂಡ್ ಆಫ್. ಹಾಂ,
ಅವಾಗಲೂ ತುಂಬಾ ಚೆನ್ನಾಗಿ ಕಾಣಿಸೋದು ಹೆಂಗಾಗುತ್ತೆ? ಡೆವಿಲ್ ಅಂದ್ರೆ ಡೆವಿಲ್, ಎಲ್ಲರಿಗೂ ಭಯ ಆಗೇ ಆಗುತ್ತೆ.
ಅದಕ್ಕೂ ಮುಂಚೆ ನಾನು ತುಂಬ ಚೆನ್ನಾಗಿದ್ದೆ.
ನೋಡಿ, ಇವಾಗೂ ಚೆನ್ನಾಗೇ ಇದೆಯಾ, ಅದೇ ಡೆವಿಲ್ ಆದಾಗ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ನೋಡಕ್ಕೆ ಅಂತ ನಾನು ಹೇಳ್ತಾ ಇರೋದು.
ಹಾಂ,
ನಮ್ನು ಅಷ್ಟೇ, ಮುಖ ಎಲ್ಲ ಭಯಂಕರವಾಗಿ ಮಾಡ್ಬಿಡ್ತಾರೆ ಡೆವಿಲ್ ಅಂತ ಮಾಡಿದಾಗ.
ಆ್ಯಸಿಡ್ ಆ್ಯಸಿಡ್ ಎಲ್ಲ ಹಾಕಿದ ಫೇಸ್ ಆ ಥರನೇ ಎಡಿಟಿಂಗ್ ಆಗಿದೆ.
ಸೂಪರ್
ಆ್ಯಂಡ್ ನಂದು ಕಿಲಾಡಿ ಕಂಠೀರವ ಅಂತ ಒಂದು ಮೂವಿ, ಅದರಲ್ಲೂ ಲೀಡ್ ನಡೀತಿದೆ. ಈಗ ಈಗ ತೆಲುಗು ಅಲ್ಲಿ ಈ ಮೂವಿಗೆ ಲೀಡಾಗಿ ಬಂದಿದ್ದೇನೆ.
ಸೂಪರ್. ನಿನ್ಗೆ ಒಂಥರ ಅಂದ್ರೆ ಇದು ಏನಾದ್ರೂ ಸ್ಟೇಜ್ ಎಕ್ಸ್ಪೀರಿಯನ್ಸ್ ಆ ಥರ ಏನಾದ್ರೂ ಇದೆಯಾ? ಸ್ಟೇಜ್ ಪರ್ಫಾರ್ಮೆನ್ಸು?
ಅಂದರೆ ಆ ಸ್ಟೇಜ್ ಪರ್ಫಾರ್ಮೆನ್ಸ್ ಅಂತ ಎಲ್ಲೂ ಇಲ್ಲ.
ರಂಗಭೂಮಿ? ಓಕೆ.
ನಾನು ಸ್ಟಾರ್ಟ್ ಮಾಡಿದ್ದೆ ನಾನು ಸ್ಟಾರ್ಟ್ ಮಾಡಿದ್ದೆ ಮೂವೀಸಿಂದ.
ನಿನ್ನ ಕೆರಿಯರ್ ಮತ್ತೆ ಹೇಗೆ ಸ್ಟಾರ್ಟ್ ಮಾಡಿದ್ದು? ಮೂವಿಯಿಂದನೇ ಸ್ಟಾರ್ಟ್ ಮಾಡಿದ್ದು. ಸೂಪರ್ ಸೂಪರ್.
ಹಾಂ.
ಎಲ್ಲ ಆಪರ್ಚುನಿಟಿ. ನಿಮ್ಮ ಬ್ಯಾಕ್ಗ್ರೌಂಡ್ ಯಾರಾದರೂ ಮನೇಲಿ ಯಾರಾದರೂ ಇದ್ದಾರಾ ಇಂಡಸ್ಟ್ರಿಲಿ ಮಾಡ್ತಾ ಇರೋರು?
ಇಂಡಸ್ಟ್ರೀಲಿ ಮಾಡ್ತಿರೋರು ಯಾರೂ ಇಲ್ಲ. But ನನಗೆ ಸಪೋರ್ಟಾಗಿ ನಂಗೆ ನಮ್ಮಪ್ಪ, ನಮ್ಮಮ್ಮ ಇದ್ದಾರೆ.
Okay. Oh, very nice.
ನಮ್ಮಮ್ಮಗೆ ಆ್ಯಕ್ಚುಲಿ ಕನಸಿತ್ತು ಮೂವಿ ಇಂಡಸ್ಟ್ರೀಲಿ ಮಾಡಬೇಕು ಅಂತ. Her parents didn't supported her. So ನನಗೆ ಹಂಗೆ ಆಗಬಾರ್ದು ಅಂತ they both are backbone of mine.
Okay. Oh okay. ನಿಮ್ಮಮ್ಮ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾಂ
ಎಲ್ಲಾದರೂ ಹೋದ್ರೆ ನೈಟ್ ಶೂಟ್ ಎಲ್ಲ ಇದ್ದಾಗ ಕರ್ಕೊಂಡು ಬರ್ತಾರಾ, ಕರ್ಕೊಂಡು ಹೋಗ್ತಾರಾ?
ಹಾಂ she stay with me itself.
Oh very okay, very nice. Thank you so much ನಿನ್ನ ಜೊತೆ ಮಾತಾಡಿದ್ದಕ್ಕೆ. ಬಾಯ್.
Thank you, bye.
One more back to position. ಆಗ ಅವ್ನು ಏನು ಮಾಡ್ದ?